ಕಾಂಗ್ರೆಸ್ ಕೋಟೆಯಲ್ಲಿ ನವೆಂಬರ್ ಕ್ರಾಂತಿ ಕೂಗು ಒಂದು ಕಡೆ, ಇತ್ತ ಡಿಕೆಶಿ ಹೈಕಮಾಂಡ್ನ ಭೇಟಿಯಾಗದೆ ಬರೀಗೈಯಲ್ಲಿ ವಾಪಸ್ ಆಗಿರೋದು ಇನ್ನೊಂದು ಕಡೆ. ಈ ಮಧ್ಯೆ ಸಿಎಂ ಸಿದ್ದರಾಮಯ್ಯ ರಾಜ್ಯ ಪ್ರಶಸ್ತಿ ಸಿದ್ಧತೆಯ ಹೆಸರಲ್ಲಿ ಕೈ ನಾಯಕರನ್ನ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ಗೆ ಮೀಟಿಂಗ್ ಕರೆದಿರೋದು ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಕೈ ಪಾಳೆಯದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಮಾತ್ರ ಜಗತ್ ಜಾಹೀರಾಗಿದೆ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ನವೆಂಬರ್ ತಿಂಗಳ ಆರಂಭದಲ್ಲೇ ಆಗುತ್ತಾ ಕ್ರಾಂತಿ.? ಡಿನ್ನರ್ ಮೀಟಿಂಗ್ ಆಯ್ತು, ಲಂಚ್ ಮೀಟಿಂಗ್. ಲಂಚ್ ಪಾರ್ಟಿಗೆ ಸಚಿವರು, ಶಾಸಕರಿಗೆ ಸಿಎಂ ಬುಲಾವ್. ಕನ್ನಡ ರಾಜ್ಯೋತ್ಸವ ನೆಪದಲ್ಲಿ ಸಿಎಂ ಲಂಚ್ ಪಾರ್ಟಿ. ಖಾಸಗಿ ಹೋಟೆಲ್ ರೆಸಾರ್ಟ್ನಲ್ಲಿ ಮೀಟಿಂಗ್ ಅಲ್ಲ, ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಲಂಚ್ ಮೀಟಿಂಗ್. ಹೌದು, ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಕಾಂಗ್ರೆಸ್ ಪಕ್ಷದ ಕೆಲವು ಶಾಸಕರು ಮತ್ತು ಸಚಿವರು ಧ್ವನಿ ಎತ್ತುತ್ತಾ ಇದ್ದಾರೆ. ಇದರ ನಡುವೆ ಎಲ್ಲವೂ ಹೈಕಮಾಂಡ್ ನೋಡಿಕೊಳ್ಳುತ್ತೆ ಅನ್ನುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಹೇಳಿಕೆ ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಸಂಚಲನವನ್ನ ಮೂಡಿಸಿದೆ. ಇದ ಡಿಸಿಎಂ ಡಿಕೆ ಹೈಕಮಾಂಡ್ ಭೇಟಿಯಾಗದೆ ಬರೀಗೈಯಲ್ಲಿ ಬೆಂಗಳೂರಿಗೆ ವಾಪಸ್ ಆಗಿರೋದು ಡಿಕೆಶಿಗೆ ಮತ್ತಷ್ಟು ಆತಂಕಕ್ಕೆ ಕಾರಣವಾಗ್ತಾ ಇದೆ. ಜೊತೆಯಲ್ಲಿ ಸಿಎಂ ಕರೆದಿರುವಂತಹ ಮೀಟಿಂಗ್ ಕೂಡ ಎಲ್ಲೋ ಒಂದ್ ಕಡೆ ಏನೋ ಸರಿ ಇಲ್ಲ ಅನ್ನೋ ಅನುಮಾನದ ಹೊಗೆ ಸುತ್ತಕೊಂಡಿದೆ. ಇನ್ನು ಕೆಲ ದಿನಗಳ ಹಿಂದೆಯಷ್ಟೇ ಸಿಎಂ ಸಿದ್ದರಾಮಯ್ಯ ಡಿನ್ನರ್ ಮೀಟಿಂಗ್ ಮಾಡಿದ್ರು. ಆದ್ರೆ ಈ ಮೀಟಿಂಗ್ ನಲ್ಲಿ ಬಿಹಾರ್ ಎಲೆಕ್ಷನ್ಗೆ ಫಂಡಿಂಗ್ ಕೊಡೋಕೆ ಈ ಮೀಟಿಂಗ್ ಮಾಡಿದ್ರು ಅಂತ ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ನೇರವಾಗಿ ಆರೋಪವನ್ನ ಮಾಡಿದ್ರು. ಯೂಶಲಿ ಈ ಮೀಟಿಂಗ್ ಮತ್ತು ಚರ್ಚೆಗಳೆಲ್ಲವೂ ಯಾವುದಾದ್ರೂ ರೆಸಾರ್ಟ್ಗಳಲ್ಲೋ ಅಥವಾ ಹೋಟೆಲ್ಗಳಲ್ಲೋ ನಡೆಯೋದು ಕಾಮನ್. ಆದ್ರೆ ಈ ಬಾರಿ ವಿಧಾನಸೌಧದ ಅಂಗಳದಲ್ಲೇ, ಅದು ಬ್ಯಾಂಕ್ವೆಟ್ ಹಾಲ್ ನಲ್ಲೇ ಮೀಟಿಂಗ್ ಇಟ್ಕೊಂಡಿರೋದು ವಿಶೇಷ ಅನಿಸ್ತಾ ಇದೆ. ಆ ಮೀಟಿಂಗ್ ನಲ್ಲಿ ರಾಜ್ಯ ಪ್ರಶಸ್ತಿ ವಿಷಯಕ್ಕೆ ಮಾತ್ರ ಮೀಟಿಂಗ್ ನಡೆಯುತ್ತಾ ಅಥವಾ ರಾಜ್ಯ ಪ್ರಶಸ್ತಿ ಅನ್ನೋ ಹೆಸರಲ್ಲಿ ಕೈ ನಾಯಕರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ತಂತ್ರವನ್ನ ಸಿಎಂ ಉರುಳಿಸೋಕೆ ಪ್ಲಾನ್ ಮಾಡಿದ್ದಾರಾ ಗೊತ್ತಿಲ್ಲ.
ಇತ್ತ ಹೈಕಮಾಂಡ್ ಸಿಎಂ ಮತ್ತು ಡಿಸಿಎಂನ ಪ್ರತ್ಯೇಕವಾಗಿ ಬುಲಾವ್ ನೀಡ್ತಿರೋದು ನೋಡಿದ್ರೆ ಅವರವರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ರಹಸ್ಯವಾಗಿ ತಿಳಿದುಕೊಳ್ಳುವಂತಹ ತಂತ್ರವನ್ನ ಎಣೆದಿದ್ದಾರಾ? ಅದೂ ಕೂಡ ಬಹುದೊಡ್ಡ ಪ್ರಶ್ನೆಯಾಗಿದೆ. ಇತ್ತ ಸಿದ್ದರಾಮಯ್ಯ ಸಿಎಂ ಆಗಿ ಎರಡು ವರ್ಷ ಪೂರೈಸಿರೋದು ಡಿ ಕೆ she ನಿಟ್ಟುಸಿರು ಬಿಡುವಂತಾಗಿದೆ. ಯಾಕಂದ್ರೆ ಅವರೂ ಕೂಡ ಸಿಎಂ ಗಾದಿಯ ಮೇಲೆ ಕಣ್ಣಿಟ್ಟಿರೋದ್ರಿಂದ ಇಂತಹ ಬದಲಾವಣೆಗಳೆಲ್ಲ ಆಗೋದು ಸಹಜ. ಏನೇ ಆಗ್ಲಿ ಡಿ ಕೆ she ಮಾತ್ರ ಸಿಎಂ ಆಗ್ಬಾರ್ದು ಅಂತ ಸಿದ್ದರಾಮಯ್ಯ ಮತ್ತು ಟೀಮ್ ಇನ್ನಿಲ್ಲದ ತಂತ್ರ ಪ್ರತಿತಂತ್ರವನ್ನ ಎಣೆದಿವೆ. ಎಸ್, ಇತ್ತ ದಲಿತ ಸಿಎಂ ಗಾಳುವನ್ನ ಉರುಳಿಸಿದ್ರು. ಪ್ರತ್ಯೇಕವಾಗಿ ಲಂಚ್ ಡಿನ್ನರ್ ಪಾರ್ಟಿ ಅನ್ನೋ ಹೆಸರಲ್ಲಿ ಕೈ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಅಸ್ತ್ರ ನಡೀತು. ಈಗ ವಿಧಾನಸೌಧದ ಅಂಗಳದಲ್ಲೇ ಮೀಟಿಂಗ್ ಅನ್ನ ಇಟ್ಕೊಂಡಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಡಿ ಕೆ she CM ಆಗೋದನ್ನ ತಡೆ ಹಿಡಿಯೋ ರೀತಿ ಕಾಣಿಸ್ತಿರೋದಂತೂ ಸುಳ್ಳಲ್ಲ. ಒಟ್ಟಲ್ಲಿ ಈ ಅಧಿಕಾರದ ದಾಹಕ್ಕೆ ಬಿದ್ದಂತಹ ಡಿಸಿಎಂ ಒಂದು ಕಡೆ, ಇತ್ತ ಶತಾಯ ಗತಾಯ ಸಿಎಂ ಗಾದಿಯನ್ನ ತಾನೇ ಮುಂದುವರಿಸಬೇಕು ಅಂತ ಹಠಕ್ಕೆ ಬಿದ್ದ ಸಿಎಂ ಇನ್ನೊಂದು ಕಡೆ. ಇವರಿಬ್ಬರ ಹಾವು ಏಣಿ ಆಟದಲ್ಲಿ ಕೈ ನಾಯಕರು ಮಾತ್ರ ಕೈ ಕೈ ಹಿಸುಕಿಕೊಳ್ಳುವಂತಹ ರೀತಿ ಆಗಿರೋದಂತೂ ಸುಳ್ಳಲ್ಲ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.